Hey guys, welcome back to ambarasiri YouTube channel. ತುಂಬ ದಿವಸ ಆದಮೇಲೆ ಲಾಂಗ್ ವೀಡಿಯೋಸ್ನ ಮಾಡ್ತಿದ್ದೀನಿ ಗೈಸ್. ಯಾಕಂದರೆ ತುಂಬ ರೀಸನ್ಸ್ ಇದೆ. ನಮ್ಮ ಮನೇಲಿ ಯಾರಿಗೂ ಹುಷಾರಿಲ್ಲ. ನಮ್ಮ ಮನೇಲಿ 3 ನಾಯಿಗಳು ಜಸ್ಟ್ ಒಂದು 2 ಮಂತ್ಸಿಂದ ಈಚೆಗೆ ಇದ್ದು ಎಲ್ಲ ನಾಯಿಗಳು ಸತ್ತೋದು. ಅದೇನು ಏನು ಅಂತ ಗೊತ್ತಿಲ್ಲ, ಏನಾಗೈತೆ ಅಂತ ಗೊತ್ತಿಲ್ಲ. ಬಟ್ ಒಂಥರ ಟೈಮೇ ಸರಿಯಿಲ್ಲ ಅಂತ ಹೇಳ್ತಾರಲ್ಲ, ಹಂಗಾಗ್ಬಿಟ್ಟೈತೆ ನಮಗಂತೂ. ನನಗೂ ಹುಷಾರಿಲ್ಲ, ನಮ್ಮ ಹಸ್ಬೆಂಡ್ಗೂ ಹುಷಾರಿಲ್ಲ, ನಮ್ಮ ಪಾಪುಗೂ ಸಹ ಹುಷಾರಿಲ್ಲ. ಜಸ್ಟ್ ಈಗ ಅವನ್ನ ಮಲಗಿಸಿ ನಾನು ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ thank you so much for 250 subscribers in just 2 months. Thank you so much guys. ನನ್ನ ಹೀಗೆ ಸಪೋರ್ಟ್ ಮಾಡಿ ಹೀಗೆ ಬೆಳೆಸ್ತಾ ಇರಿ. ಮತ್ತು ಇನ್ನೂ ನನ್ನ ಓಕೆ, ನಾನು ಮತ್ತೆ ಒಂದಷ್ಟು ಕೆಲಸಗಳು ನಡೀತಾ ಇದೆ ನಂದು. ನನ್ನ ಕನಸು ಇನ್ನೇನು ನನಸು ಮಾಡ್ಕೊಳೋ ಟೈಮ್ ಹತ್ರ ಬಂದೇ ಬಿಡ್ತು ಅಂತ ಹೇಳ್ಬೋದು. ನಾನು ಒಂದಷ್ಟು ಆಸೆಗಳನ್ನ ನಾನು ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಏನು ಎತ್ತ ಅಂತ ನಾನು ಮುಂದಿನ ದಿನಗಳಲ್ಲಿ ಹೇಳೇ ಹೇಳ್ತೀನಿ. ಯಾಕಂದರೆ ನಾನು ನಿಮ್ಗಳ ಮೇಲೆ ಭರವಸೆ ಇಟ್ಟು ನಾನು ಈ ಕೆಲಸಕ್ಕೆ ಕೈ ಹಾಕಿದ್ದೀನಿ. ಸುಮಾರು ಜನನ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಸಂಸಾರ ಕಟ್ಕೊಂಡಿರ್ಬೋದು, ಅವರ ಕರಿಯರ್ ಬಿಲ್ಡ್ ಮಾಡ್ಕೊಂಡಿರ್ಬೋದು. ಎಷ್ಟು ಸುಮಾರು ಅಂದರೆ ಸುಮಾರು ಜನ ಇವಾಗ ಓದಿ ದುಡ್ಡು ಮಾಡ್ತಾ ಇರೋದ್ಕಿಂತ ಈ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಚೆನ್ನಾಗಿ ಅವ್ರವ್ರ ಲೈಫ್ನ ಅವರು ಕಟ್ಕೊಂಡಿದ್ದಾರೆ, ಕಟ್ಕೊತಾ ಇದ್ದಾರೆ. ಸೊ ಅದೇ ಭರವಸೆ ಮೇಲೆ ನೀವು ನನ್ನ ಕೈನೂ ಸಹ ಬಿಡಲ್ಲ, ನಮ್ದವ್ರ ಕೈನ ಬಿಡಲ್ಲ ಅಂತ ಅಂದ್ಬಿಟ್ಟು ನಾನು ಕೂಡ ಈ ವಿಡಿಯೋನ ನಾನು ಕೂಡ ನನ್ನ ಕರಿಯರ್ನ ಈ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಎತ್ತ ಅಂತ ಹೇಳ್ತೀನಿ ಗೈಸ್. ಓಕೆ, ಈ ವಿಡಿಯೋದಲ್ಲಿ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನನ್ನ ಬಾಣಂತನದ Journey ಹೇಗಿತ್ತು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಸುಮಾರು ದಿವಸದಿಂದ ಅನ್ಕೊತಿದ್ದೆ ಗೈಸು, ಆ ಕೆಲಸ ಈ ಕೆಲಸ ಅದು ಇದು ಏನಾದರೂ ಒಂದು ಬರ್ತಾನೆ ಐತೆ, ಮಾಡೋಕ್ಕಾಗಿರಲಿಲ್ಲ. ಸೊ ಲಾಂಗ್ ವೀಡಿಯೋಸ್ ಅಂತೂ ಹಾಕಿ ತುಂಬಾ ದಿವಸ ಆಗ್ಬಿಡು. ಒಂದಷ್ಟು ಕಂಟೆಂಟ್ಗಳನ್ನ ಇಟ್ಕೊಂಡಿದ್ದೀನಿ, ಬಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ, ಏನೋ ಗೊತ್ತಿಲ್ಲ. ನೋಡಿ, ಇವಾಗ್ಲೂ ಸಹ ನನ್ನ ವಾಯ್ಸ್ ಕರೆಕ್ಟಾಗಿಲ್ಲ. ಓಕೆ, ಇವಾಗ ನನ್ನ ಬಾಣಂತನದ ಜರ್ನಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ಮಾಡಬೇಕು ಅಂದರೆ ನಾನಂತೂ ತುಂಬಾ ಚೆನ್ನಾಗಿ ಬಾಣಂತನ ಮಾಡಿಸ್ಕೊಂಡೆ. ಈಗ ಆಗಿನ ಕಾಲದಲ್ಲಿ ಹೆಂಗೆ ಬಾಣಂತನ ಮಾಡ್ತಾರೋ ಸೇಮ್ ಟು ಸೇಮ್ ನಾನು ಹಂಗೆ ಬಾಣಂತನ ಮಾಡಿಸ್ಕೊಂಡಿರೋದು. ಈಗಿನ ಕಾಲದಲ್ಲಿ ಯಾರೂ ಅಷ್ಟು ಕಟ್ನಿಟ್ಟಾಗಿ ಮಾಡಿಸ್ಕೊಳ್ಳಲ್ಲ. ನಾನಂತೂ 1.5 ವರ್ಷದವರೆಗೂ ನಾನು ಬಾಣಂತನ ಪಥ್ಯ ಅಂತಾರಲ್ಲ, ಅದೆಲ್ಲ ನಾನು ಚಾಚು ತಪ್ಪದೆ ನಾನು ಅದನ್ನು ಅಳವಡಿಸ್ಕೊಂಡು ನಾನು ಅದೇ ಥರ ನನ್ನ ಬಾಣಂತನ ಮಾಡಿಸ್ಕೊಂಡಿದ್ದೀನಿ.
ಸೊ ಅದಕ್ಕೆ ನನಗಾಗಿರ್ಬೋದು, ನಮ್ಮ ಪಾಪುಗಾಗಿರ್ಬೋದು ಯಾವುದೇ ತೊಂದರೆ ಆಗಿಲ್ಲ, ದೇವ್ರ ದಯ ಅಂತ ಹೇಳ್ಬೋದು. ನಮ್ಮಮ್ಮ ಅಷ್ಟೇ ಚೆನ್ನಾಗಿ ನನಗೆ ಬಾಣ್ತನ ಮಾಡಿಕೊಡ್ತು ಗೈಸ್, ತುಂಬಾ ಚೆನ್ನಾಗಿ ನೋಡ್ಕೊಂತು ನಮ್ಮಮ್ಮ. ನಾನಂತೂ ಏನು ಹೇಳಬೇಕು ಅಂತಲೇ ನನಗೆ ಗೊತ್ತಿಲ್ಲ ಗೈಸ್. ಅಷ್ಟು ಚೆನ್ನಾಗಿ ಬಾಣ್ತನ ಮಾಡ್ಕೊಂತು, ಏನೋ ಗೊತ್ತಿಲ್ಲ ನನಗೆ. ನನ್ನ ಹಸ್ಬೆಂಡ್ ಮನೆಗೆ ಬಂದಮೇಲೆ ನಮ್ಮ ಪಾಪಗೆ ಇಲ್ಲಿ ವೆದರ್ ಸೆಟ್ ಆಗಲಿಲ್ಲ ಗೈಸ್, ಅದಕ್ಕೆ ಅವನು ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟು. ನಮ್ಮ ಪಾಪು ಹೆಂಗಿದ್ದ ಅಂದ್ಬಿಟ್ಟು ಫುಲ್ಲು 1 ಇಯರ್ ಫುಲ್ ಫೋಟೋ ನಾನು ಅಪ್ಲೋಡ್ ಇದರಲ್ಲಿ ಹಾಕ್ತೀನಿ ನೆಕ್ಸ್ಟು ಹೆಂಗಿದ್ದ ನಮ್ಮ ಪಾಪು ಅಂತ. ವೀಡಿಯೋ ಕೊನೆವರೆಗೂ ನೋಡಿ. ನಿಮ್ಮ ಪಾಪುನೂ ಅದೇ ಥರ ಇರಬೇಕು ಅಂದರೆ, ಅದೇ ಥರ ಚೆನ್ನಾಗಿರಬೇಕು ಅಂದರೆ, ಏನೂ ತೊಂದರೆ ಆಗಬಾರ್ದು ಅಂತ ಅಂದರೆ ನನ್ನ ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ದಾಗೆ ಕೊನೆಯವರೆಗೂ ನೋಡಿ. ನಾನು ಒಂದೊಂದೇ ವಿಷಯಗಳನ್ನ, ಅಂದರೆ ಒಂದೊಂದೇ ಏನೇನು ಮಾಡಬೇಕು, ಹೇಗಿರಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಬಂದು ಬಾಣಂತನದಲ್ಲಿ 3 ತಿಂಗಳು ಆರೈಕೆ ಹೆಂಗಿರಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಾಗೆ ಕೊನೆವರೆಗೂ ನೋಡಿ ಗೈಸ್, ನಿಜವಾಗ್ಲೂ ನಿಮಗೆ ತುಂಬಾ ಯೂಸ್ ಆಗ್ಬೋದು. ನೆಕ್ಸ್ಟು ನೀವು ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಿರೋರ್ಗೂ ಈ ವಿಡಿಯೋ ಯೂಸ್ ಆಗ್ಬೋದು. ಯಾಕಂದರೆ ಇವಾಗಲೇ ತಿಳ್ಕೊಂಡ್ರೆ ಮುಂದಕ್ಕೆ ಸ್ವಲ್ಪ ಈಸಿ ಆಗುತ್ತೆ, ಹೆಂಗಿರಬೇಕು ಏನು ಎತ್ತ ಅಂತ ನಿಮಗೆ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ. ಅಥವಾ ಈಗ ಏನಾದರೂ ಬಾಣ್ತನ ಮಾಡಿಸ್ಕೊತಿರೋರಿಗೆ ಅವ್ರಿಗೂ ಸ್ವಲ್ಪ ಡೌಟ್ಸ್ ಇರುತ್ತೆ. ಈಗಿನ ಕಾಲದಲ್ಲಿ ಬಿಡಿ, ಯಾರೂ ಅಷ್ಟಾಗಿ ಕಟ್ನಿಟ್ಟಾಗೆಲ್ಲ ಯಾರೂ ಬಾಣ್ತನ ಮಾಡಿಸ್ಕೊಳಕ್ಕೆ ಹೋಗಲ್ಲ. ಅದಕ್ಕೆ ಅವ್ರ ಪಾಪಗಳು ನೈಟಲ್ಲೇ ಎದ್ದು ಅಳೋದು ಮಾಡೋದು ಈ ಥರ ಎಲ್ಲ ಮಾಡ್ತಿರ್ತವೆ. ಯಾಕೆ ನೀವು ನನ್ನ ವೀಡಿಯೋಸ್ ನೋಡಬೇಕು ಅಂದರೆ, ನನಗೆ ದೇವರ ದಯ ಪ್ರೆಗ್ನೆಂಟಲ್ಲಿ ಆಗಿರ್ಬೋದು, ಬಾಣಂತನದಲ್ಲಿ ಆಗಿರ್ಬೋದು, ನನಗೆ ಯಾವುದೇ ರೀತಿ ನೆಗೆಟಿವ್ ಸಿಚುವೇಶನ್ಸ್ ಬಂದಿಲ್ಲ. ಯಾಕಂದರೆ ನಾನು ಅಷ್ಟೇ ಕಟ್ಟುನಿಟ್ಟಾಗಿ ಪ್ರೆಗ್ನೆಂಟಲ್ಲಿರ್ಬೋದು ಮತ್ತು ಬಾಣಂತನದಲ್ಲಿರ್ಬೋದು, ನಾನು ಅಷ್ಟೇ ಕಟ್ಟುನಿಟ್ಟಾಗಿ ನನ್ನ pregnancy journey ಮತ್ತು ನನ್ನ ಬಾಣಂತನ ಜರ್ನಿಗೆ ಏನೇನು ಮಾಡಬೇಕು, ಎತ್ತ ಮಾಡಬೇಕು, ಹೇಗಿರಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಹೇಗಿರಬೇಕು, ಪಾಪುನ ಹೇಗೆ ನೋಡ್ಕೋಬೇಕು. ಪಾಪುನಂತೂ ನಮ್ಮ ಅಮ್ಮನೇ ನೋಡ್ಕೊಂಡಿರೋದು, ನಾನಂತೂ ಏನು ಮಾಡಿಲ್ಲ. ಅದೆಲ್ಲ ಒಂದಷ್ಟು ವಿಷಯಗಳನ್ನ ನಮ್ಮ ಅಮ್ಮನ ಹತ್ರನೂ ಒಂದು ಸ್ವಲ್ಪ ವಿಷಯಗಳನ್ನ ಕಲೆಕ್ಟ್ ಮಾಡಿ ನಾನು ಒಂದಷ್ಟು ನೋಟ್ ಮಾಡಿಟ್ಕೊಂಡಿದ್ದೀನಿ ಗೈಸ್, ಮರ್ತೋಗ್ಬಿಡ್ತೀನಿ ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ವಿಡಿಯೋನ ಫುಲ್ ಕೊನೆ ತನಕ ನೋಡಿ, ನಾನು ಹೇಳೋ ಟಿಪ್ಸ್ನ ಫಾಲೋ ಮಾಡಿ. ಹೇಗಿರಬೇಕು, ಹೇಗಿರಬಾರ್ದು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಮಗುವಿನ ಫಸ್ಟು 3 ತಿಂಗಳ ಆರೈಕೆ ಹೇಗಿರಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ದಾಗೆ ಕೊನೆವರೆಗೂ ನೋಡಿ. ಮಗುವಿನ ಆರೈಕೆ ಹೇಗಿರಬೇಕು ಅಂತ ಕೇಳೋದಾದರೆ, ಅಂದರೆ ನನ್ನ ಈ ವಿಡಿಯೋ ಸಂಬಂಧಿಸಿರೋದು ನನ್ನ ಬಾಣಂತನ ಹೇಗಿತ್ತು ಅಂತ ಅಷ್ಟೇ. ನಿಮ್ಗೆ ಇಷ್ಟ ಇದ್ದರೆ ಫಾಲೋ ಮಾಡಿ ನಾನು ಹೇಳೋ ಟಿಪ್ಸ್ನ, ಇಲ್ಲಾಂದರೆ ಬಿಡಿ ಗೈಸ್, ಅಷ್ಟೇ. ನನ್ನ ಪಾಪು ಹೇಗಿತ್ತು, ನನ್ನ ಪಾಪುಗೆ ನಾವು ಏನು ಮಾಡ್ತಿದ್ವಿ ಅಂತಂದರೆ, ಡೈಲಿ ಒನ್ ಡೇ ತಲೆಗೆ ಸ್ನಾನ ಮಾಡಿಸ್ತಿದ್ವಿ. ಸ್ನಾನದ ಬಗ್ಗೆ ಹೇಳಬೇಕು ಅಂದರೆ ಒನ್ ಡೇ ತಲೆಗೆ ಸ್ನಾನ ಮಾಡಿಸ್ತಿದ್ವಿ, ಒನ್ ಡೇ ಮೈಗೆ ಸ್ನಾನ ಮಾಡಿಸ್ತಿದ್ವಿ.
ಸ್ನಾನ ಮಾಡಿಸುವಾಗ ಫಸ್ಟು ಚೆನ್ನಾಗಿ ಮಸಾಜ್ ಎಲ್ಲ ಬಾಡಿಗೆ ನಾವು ಯಾವ ಆಯಿಲ್ ಯೂಸ್ ಮಾಡ್ತೀವೋ ಅದನ್ನು ಮಸಾಜ್ ಚೆನ್ನಾಗೆಲ್ಲ ಮಸಾಜ್ ಮಾಡಿ ಪಾಪುಗೆ ಸ್ನಾನ ಮಾಡಿಸ್ಬೇಕು. ಒಂದು 20 ಮಿನಿಟ್ಸ್ 30 ಮಿನಿಟ್ಸ್ ಆದರೂ ಬಿಟ್ಬಿಟ್ಟು ಪಾಪುಗೆ ಚೆನ್ನಾಗಿ ಮಸಾಜ್ ಎಲ್ಲ ಮಾಡಿ ನೆಕ್ಸ್ಟು ಸ್ನಾನ ಮಾಡಿಸ್ಬೇಕು. ನಾವು ಏನು ಯೂಸ್ ಮಾಡೋದು ಅಂದರೆ ನಾವು ಹಳ್ಳೆಣ್ಣೆನ ಚೆನ್ನಾಗಿ ತಿಕ್ಕಿದ್ದೀವಿ. 2 ಮಂತ್ಸ್ವರೆಗೂ ನಾವು ಪಾಪುಗೆ ಫುಲ್ಲು ಹಳ್ಳೆಣ್ಣೆ ಸ್ನಾನನೇ ಮಾಡಿಸಿರೋದು. ಯಾಕೆ ಅಂದರೆ ಪಾಪು ತುಂಬ ಗಟ್ಟಿಗೆ ಬರ್ತವೆ ಅಂತ ಅಂದ್ಬಿಟ್ಟು ಹಳ್ಳೆಣ್ಣೆ ಸ್ನಾನ ಮಾಡಿಸ್ತಾರೆ. ಕೆಲವರು ಪಾಪು ಕಪ್ಪಗಾಗುತ್ತೆ ಅಂತ ಅಂದ್ಬಿಟ್ಟು ಹಳ್ಳೆಣ್ಣೆನ ತಿಕ್ಕಲ್ಲ. ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ. ಚೆನ್ನಾಗಿ ಫುಲ್ಲು ಬಾಡಿ ಫುಲ್ಲು ಮತ್ತು ತಲೆ ನೆತ್ತಿಗೆಲ್ಲ ಹಾಕಿ ಚೆನ್ನಾಗಿ ಮಸಾಜ್ ಮಾಡ್ತಾ ಹಳ್ಳೆಣ್ಣೆ ತಿಕ್ಕಿದ್ರೆ ಫುಲ್ಲು ಮಕ್ಕಳು ಗಟ್ಟಿ ಬರ್ತಾರೆ ಅಂತ ಹೇಳ್ತಾರೆ. ಸೊ ಹಂಗಾಗಿ 2.5 ತಿಂಗಳು ಫುಲ್ಲು ನಾವು ಪಾಪುಗೆ ಹಳ್ಳೆಣ್ಣೆಲೇ ಸ್ನಾನ ಮಾಡಿಸಿರೋದು. ಮತ್ತು ಕೈ ಕಾಲುಗಳೆಲ್ಲ ಚೆನ್ನಾಗಿ ನೀವಿ ಎಳ್ದು ಈ ಥರ ಮಸಾಜ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಕಾಲು ಒಂಥರ ಕಿಸ್ಕಾಲು ಥರ ಆಗ್ಬಿಡ್ತೈತೆ. ಸೊ ಅದಕ್ಕೆ ನೀಟಾಗಿ ಕೈ ಕಾಲು ಎಲ್ಲ ಚೆನ್ನಾಗಿ ಆಡಿಸಿ, ಎಕ್ಸಸೈಸ್ ಮಾಡಿಸಿ, ಆಯಿಲ್ ಮಸಾಜ್ ಎಲ್ಲ ಮಾಡಿ ನೆಕ್ಸ್ಟು ಸ್ನಾನ ಮಾಡಿಸ್ಬೇಕಾಗತ್ತೆ. ಸ್ನಾನ ಮಾಡಿಸಿದ ನಂತರ ನಮ್ಮ ಮನೇಲಿ ಜಾಕಾಯಿ ಅಂತ ಬರುತ್ತೆ ಗೈಸ್. ಇದು ಯಾವ ಥರ ಇರುತ್ತೆ ಅಂತ ನಾನಿಲ್ಲಿ ಫೋಟೋ ಆ್ಯಡ್ ಮಾಡ್ತೀನಿ. ನಾನು ತಗೊಂಡು ಬರಬೇಕಾಗಿತ್ತು, ನಾನು ಮರ್ತೋಗ್ಬಿಟ್ಟೆ ಯಾವ ಥರ ಇರುತ್ತೆ ಜಾಕಾಯಿ ಅಂತ ಅಂದ್ಬಿಟ್ಟು. ಜಾಕಾಯಿನ ಹಾಲಲ್ಲಿ ತೇದ್ಬಿಟ್ಟು ಅಥವಾ ಎದೆ ಹಾಲು, ಬೇರೆ ಹಾಲಲ್ಲ, ಹಾಲಲ್ಲಿ ತೇದ್ಬಿಟ್ಟು ಅದನ್ನು ಇಲ್ಲ ತುಪ್ಪದಲ್ಲಿ ತೇದ್ಬಿಟ್ಟು ಸ್ನಾನ ಮಾಡಿಸಿದ ತಕ್ಷಣ ಅಥವಾ ಬೆಳಗಿನ ಜಾವ ಪಾಪು ಎದ್ದಿದ ತಕ್ಷಣ ಅದನ್ನು ತೇದ್ಬಿಟ್ಟು ಹಿಂಗೆ ದವಡೆಗೆ ಹಿಂಗೆ ಸಿಗಿಸ್ಬೇಕು. ಇದನ್ನ ತಿನ್ನಿಸೋದ್ರಿಂದ ಪಾಪು ಚೆನ್ನಾಗಿ ದಪ್ಪ ಆಗ್ತಾರೆ. 3 ಮಂತ್ಸ್ ಇದನ್ನು ಕಂಟಿನ್ಯೂಸ್ ಆಗಿ ಡೈಲಿ ಮಾಡಬೇಕಾಗತ್ತೆ. ಈ ಥರ ಮಾಡಿದ್ರೆ ಪಾಪು ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಪಾಪು ಹುಟ್ದಾಗ ಹೆಂಗಿತ್ತು, ಆಫ್ಟರ್ 1 ಮಂತ್ ಹೆಂಗಿತ್ತು, ಜಸ್ಟ್ 1 ಮಂತ್ಸಲ್ಲೇ ಹೆಂಗಿತ್ತು ಅಂದ್ಬಿಟ್ಟು ನಾನಿಲ್ಲಿ ಫೋಟೋ ಕೂಡ ಆ್ಯಡ್ ಮಾಡ್ತೀನಿ. ಇದಾದಮೇಲೆ ಮತ್ತೆ ಮಕ್ಕಳು 5 ಮಂತ್ಸ್ವರೆಗೂ ನೀವು ಪಾಪುಗೆ ಎದೆ ಹಾಲೇ ಕೊಡ್ರಿ. ಯಾಕಂದರೆ ಅದು ಇದು ಎಲ್ಲ ಬೇಡ, ಕುಡಿಸ್ಬಾರ್ದು, ಅವ್ರಿಗೆ ಅರಗ್ನೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು 5 ಮಂತ್ಸ್ವರೆಗೂ ಎದೆ ಹಾಲೇ ಕೊಡಬೇಕು ಅಂತ ಹೇಳ್ತಾರೆ. ಏನು ಅದು ಇದು ಏನು ತಿನ್ಸೋಕೆ ಹೋಗಬೇಡಿ, ಸಾಕು, ಹಾಲೇ ಸಾಕಾಗತ್ತೆ. ಕರೆಕ್ಟಾಗಿ ಟೈಮ್ ಟು ಟೈಮ್ ನೋಡ್ಕೊಂಡು ನೀವು ಹಾಲನ್ನ ಕುಡಿಸ್ತಾ ಹೋಗಿ. ನೀರು ಸಹ ಕುಡಿಸ್ಬಾರ್ದು. ಪಾಪು ಮೈ ಮುರಿಯೋದು ಈ ಥರ ಎಲ್ಲ ಮಾಡ್ತಾ ಇರುತ್ತೆ. ಅದಕ್ಕೆ ಬಲ್ಮುರಿ ಮತ್ತು ಎಡಮುರಿ ಅಂತ ಇದು ಗಂದಿಗೆ ಅಂಗಡೀಲಿ ಸಿಗತ್ತೆ. ಅದನ್ನ ತಗೊಂಡು ಬಂದು ತೊಟ್ಲಿಗೆ ಕಟ್ತಾರೆ, ಬಲ್ಮುರಿ ಮತ್ತು ಎಡಮುರಿ ಅಂತ ಅಂದ್ಬಿಟ್ಟು. ಹೆಣ್ಗೆ ಎಡಮುರಿ ಅನ್ನೋದನ್ನ ಕಟ್ತಾರೆ, ಗಂಡಿಗೆ ಬಾಲಮರಿ ಅನ್ನೋದನ್ನ ಕಾಯಿನ ಕಟ್ತಾರೆ. ಅದನ್ನು ತೊಟ್ಲುಗೆ ಕಟ್ಟಬೇಕಾಗತ್ತೆ. ಹಿಂಗೆ ಕಟ್ಟೋದ್ರಿಂದ ಜಾಸ್ತಿ ಮಕ್ಕಳೆಲ್ಲ ಮೈ ಮುರಿತಿರ್ತಾರಲ್ಲ, ಅದೆಲ್ಲ ಸ್ಟಾಪ್ ಮಾಡುತ್ತೆ ಅಂತ ಹೇಳ್ತಾರೆ. ನಾನಂತೂ ಸಂಪೂರ್ಣ ಆಗಿನ ಕಾಲದ ಬಾಣಂತನನೇ ನಾನು ಅಂತೂ ಫುಲ್ಲು ಫಾಲೋ ಮಾಡಿರೋದು. ನಮ್ಮ ಅಮ್ಮನ್ನ ಕೇಳಿ ಕೇಳಿ ಮಾಡಿಸ್ಕೊಂತಿದ್ದೆ ಗೈಸ್. ಆ ಕಾಲದಲ್ಲಿ ಹೆಂಗಿತ್ತು ಏನು ಎತ್ತ ನನಗೂ ಹೇಳು, ನನಗೆ ಅದೇ ಥರ ಬಾಣಂತನ ಮಾಡು, ನನ್ನ ಪಾಪುಗೋಸ್ಕರ ಏನು ಬೇಕಾದ್ರೂ ಮಾಡ್ತೀನಿ, ಹೆಂಗೆ ಬೇಕಾದರೂ ಇರ್ತೀನಿ, ನನಗೆ ಆಗಿನ ಕಾಲದ ಬಾಣಂತನನೇ ಮಾಡು, ಆಗಿನ ಕಾಲದ ಬಾಣಂತನನೇ ಮಾಡು ಅಂತ ಕೇಳಿ ಕೇಳಿ ನಾನು ಮಾಡಿಸ್ಕೊಂಡಿರೋದು ಬಾಣಂತನನ. ಸೊ ಹಾಗಾಗಿ ನಮ್ಮ ಪಾಪು ಅಷ್ಟು ಚೆನ್ನಾಗಿತ್ತು ಅಂತ. ಅಷ್ಟು ಈಗ ತಾಯಿಂದಿರಿಗೆ ಕತ್ನಿಲ್ಲಿ ಅಂತ ಅಂದ್ಬಿಟ್ಟು ಕೋಳಿ ಕತ್ತಲ್ಲಿ ಸಾರೇನೋ ಮಾಡಿಕೊಡ್ತಾರೆ. ನಾನು ನಾನ್ ವೆಜ್ ತಿನ್ನೋದಿಲ್ಲ, ನಾನು ಪ್ಯೂರ್ ವೆಜ್ಜು, ಮೊಟ್ಟೆ ಬಿಟ್ಟು ಏನೂ ತಿನ್ನಲ್ಲ ಅಂತ ಹೇಳ್ತಾರಲ್ಲ, ಆ ಕ್ಯಾಟಗರಿ ನಾನು. ನಾನು ಯಾವ ತಲೆನೂ ತಿಂದಿರಲಿಲ್ಲ, ನಾನು ಯಾವುದೂ ತಿಂದಿರಲಿಲ್ಲ. ನನ್ನ ಪಾಪುಗೆ ಬೇಗನೆ ಕತ್ತು ನಿಲ್ತು ಗೈಸ್. ಅದು ತಿಂದ್ರೇ ಕತ್ತು ನಿಲ್ಲುತ್ತೆ ಅಂತ ಏನಿಲ್ಲ. ಅಂದರೆ ನಾವು ತಿನ್ನೋ ಫುಡ್ಡಲ್ಲಿ ಅದೆಲ್ಲ ಇರುತ್ತೆ. ಕೋಳಿ ಕತ್ತನ್ನ ತಿನ್ನಬೇಕು ಅಂತಾರೆ. ಮೊದಲೆಲ್ಲ ಅದು ಏನೋ ಪೀಸ್ನ ಅಗ್ದಿ ಜಸ್ಟ್ ಅದ್ರ ರಸ ಕುಡ್ಕೊಂಡು ಆಚೆಗೆ ಉಗಿಬೇಕು ಅಂತ ಹೇಳ್ತಾರೆ. ಈಗಂತೂ ಕೋಳಿ ಸಾರು ಇಲ್ದಿರ ಯಾರು ಬಾಣ್ತನನೇ ಮಾಡಿಸ್ಕೊಳ್ಳಲ್ಲ, ಹಂಗಾಗ್ಬಿಟ್ಟೈತೆ. ಸೊ ನೀವೇನಾದರೂ ನಾನ್ ವೆಜ್ ಆ ಥರ ಏನಾದರೂ ತಿಂದಾಗ ಪಾಪುಗೆ ಅರಗ್ನೆ ಆಗಲ್ಲ ಅಂತ ಹೇಳ್ತಾರೆ. ಸೊ ಹಂಗೆ ಅದಕ್ಕೋಸ್ಕರ ಬಜೆನ ತೇದಿ ತಿನ್ನಬೇಕು ಅಂತ ಹೇಳ್ತಾರೆ. ಹಂಗೆ ತಿನ್ನೋದ್ರಿಂದ ಪಾಪುಗೆ ಹೊಟ್ಟೆ ನೋವು ಬರೋದಾಗಲಿ, ಹೊಟ್ಟೆ ಉಬ್ಬರ ಆಗಲಿ ಆ ಥರ ಏನು ಬರೋದಿಲ್ಲ. ದಯವಿಟ್ಟು ಇದನ್ನು ಫಾಲೋ ಮಾಡಿ. ತಿನ್ನೋದು ಕಡೆವರೆಗೂ ತಿನ್ನೋದಿರುತ್ತೆ ಗೈಸ್. ನಾವು ಪಾಪುಗೆ ಏನು ನೋಡ್ಕೋಬೇಕು, ಇವಾಗ ಅದಕ್ಕೇನು ಬಾಯಿ ಇರುತ್ತಾ, ಏನಾದರೂ ಹೇಳ್ಕೋಬೇಕು ಮಾಡಬೇಕು ಅಂತ ಅಂದರೆ ತಿನ್ನೋದು ಲಾಸ್ಟ್ವರೆಗೂ ಇರುತ್ತೆ. ಸೊ ಇದು ನನ್ನ ಮೈಂಡ್ ಸೆಟ್ಟು, ನಾವು ಕಡೆವರೆಗೂ ತಿನ್ಬೋದು. ಇವಾಗ ಪಾಪುಗೆ ಏನಾಗ್ತಿರುತ್ತೆ ಏನು ಎತ್ತ ಅಂತ ಏನಾದರೂ ಹೇಳಕ್ಕೆ ಬಾಯಿ ಇರುತ್ತಾ ಅಥವಾ ಇಲ್ಲ, ಅಟ್ಲೀಸ್ಟ್ ಕೈ ಸನ್ನೆ ಮಾಡಾದರೂ ಹೇಳೋಕ್ಕಾಗುತ್ತಾ ಗೊತ್ತಾಗಲ್ಲ. ಎಲ್ಲ ನಾವೇ ನಾವೇ ಅರ್ತ್ಕೊಂಡು ಮಾಡಬೇಕಾಗತ್ತೆ. ಸೊ ಅಷ್ಟೊಂದು ರಿಸ್ಕ್ ಯಾಕೆ, ತಿನ್ನೋದು ತಿನ್ನೋಣ ಬಿಡಿ, ಬಾಣ್ತನ ಮುಗಿಸ್ಕೊಂಡು ತಿನ್ನೋದಿದ್ದೇ ಇರುತ್ತೆ, ಸಾಯೋವರೆಗೂ ತಿನ್ನೋದಿದ್ದೇ ಇರುತ್ತೆ. ಫಸ್ಟು ಇವಾಗ ಬಾಣಂತಿ ಆಗಿದ್ದೀವಿ, ಬಾಣಂತನದಲ್ಲಿ ಹೆಂಗಿರಬೇಕು ಹಂಗೆ ಇರಬೇಕು ಅನ್ನೋದು ನನ್ನ ಇದು. ಸೊ ನಾನು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಹೋಗಿದ್ವಿ ಫುಲ್ಲು ಎಂಡ್ ಆಫ್ my ಬಾಣಂತನ journey. ನಾನು ಅದೇ ಥರ ನಾನು ಮೇಂಟೈನ್ ಮಾಡ್ಕೊಂಡು ಹೋಗಿದ್ದು. ಇನ್ನು ಬಾಣಂತಿಯರು ಏನೇನು ತಿನ್ನಬೇಕು ಏನೇನು ತಿನ್ನಬಾರ್ದು ಅನ್ನೋದಾದರೆ, ಬಾಣಂತಿಯರಿಗೆ ಹಾಲು ಹೆಚ್ಚಿಸೋಕ್ಕೆ ಪಾಲಕ್ ಸೊಪ್ಪು ತಿನ್ಬೋದು, ಮತ್ತು ಸಬ್ಬಕ್ಕಿ ಸೊಪ್ಪು ತಿನ್ಬೋದು. ಮತ್ತು ಯಾಕಂದರೆ ಫುಡ್ಡು ಸ್ವಲ್ಪ ಊಟ ಸ್ವಲ್ಪ ಚೆನ್ನಾಗಿ ತಿನ್ನಿ ಗೈಸ್. ಯಾಕಂದರೆ ಸಿಸರನ್ ಆಗಲಿ ನಾರ್ಮಲ್ ಆಗಲಿ ಪೇಯ್ನ್ ಪೇಯ್ನೇ, ಬ್ಲಡ್ ಲಾಸ್ ಆಗಿರುತ್ತೆ, ಎಲ್ಲ ಲಾಸ್ ಆಗಿರುತ್ತೆ, ನಮಗೆ ಶಕ್ತಿ ನಿಶಕ್ತಿ ಆಗಿರುತ್ತೆ. ಸೊ ಅದಕ್ಕೆ ಚೆನ್ನಾಗಿ ಫಾಲೋ ಮಾಡಿ, ಫುಡ್ಡು ಚೆನ್ನಾಗಿ ತಿನ್ನಿರಿ. ನೀರು ಜಾಸ್ತಿ ಕುಡಿಬಾರ್ದು ಅಂತ ಹೇಳ್ತಾರೆ. ನನ್ನ ಎಕ್ಸ್ಪೀರಿಯೆನ್ಸ್ ಹೇಳಬೇಕು ಅಂತ ಅಂದರೆ, ನೀರು ಚೆನ್ನಾಗಿ ಕುಡಿಯೋದ್ರಿಂದ ನನ್ಗೆ ಜಸ್ಟ್ ಒಂದು 15 ಡೇಸ್ ಅಷ್ಟರಲ್ಲಿ ನನಗೆ ಗಾಯ ಎಲ್ಲ ವಾಸಿ ಆಗಿಬಿಡ್ತು. ನನಗಾಗಿದ್ದು ಸಿಸರಿಯನ್, ನಾನು ಸಿಕ್ಕಾಪಟ್ಟೆ ಹೆದ್ರ್ಕೊಂಬಿಟ್ಟಿದ್ದೆ. ಸೊ ಅದ್ರ ಸ್ಟೋರಿ ನಾನು ನೆಕ್ಸ್ಟ್ ಇನ್ನೊಂದು ಯಾವುದಾದ್ರೂ ವೀಡಿಯೋಗಳಲ್ಲಿ ಹಾಕ್ತೀನಿ. ನನ್ನ Journey ಹೆಂಗಿತ್ತು ಸ್ಟಾರ್ಟಿಂಗ್ ನನ್ನ ಬಾಣ್ತನ, ಸಾರಿ, ನನ್ನ ಡಿಲ್ವರಿ ಟೈಮಲ್ಲೆಲ್ಲ ಹೆಂಗಿತ್ತು ಅಂತ ಅಂದ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತಾ ಹೋಗ್ತೀನಿ. ಈಗ ನಾವು ನೀರು ಜಾಸ್ತಿ ಕುಡಿಯೋದ್ರಿಂದ ಬೇಗ ಸ್ಟಿಚಸ್ಸು ಬೇಗ ವಾಸಿ ಆಗುತ್ತೆ. ಮತ್ತು ನಮಗೆ ಒಂದು ಕ್ರೀಮ್ನ ಕೊಟ್ಟಿದ್ದರು ಡಾಕ್ಟರು. ಆ ಕ್ರೀಮ್ ಹಚ್ಚಿದ್ಕೂ ನನಗೆ ಬೇಗನೆ ವಾಸಿ ಆಯಿತು ಗಾಯ. ನನಗೆ ಯಾವುದೇ ಇನ್ಫೆಕ್ಷನ್ ಯಾತ್ರದ್ದು ಆಗಿಲ್ಲ. ತುಂಬ ಬೇಗ ಅಂದರೆ ತುಂಬ ಬೇಗ ಗಾಯ ವಾಸಿ ಆಗ್ಬಿಡ್ತು. ಬಟ್ ನಾನು ತುಂಬಾ ಹೆದ್ರ್ಕೊಂಡಿದ್ದೆ ಅಷ್ಟೇ. ನೀವು ಯಾರೂ ಹೆದ್ರ್ಕೊಳಕ್ಕೆ ಹೋಗಬೇಡಿ ಗೈಸ್. ಓಕೆ, ಏನೇನು ತಿನ್ನಬೇಕು ಅಂದರೆ ಪಾಲಕ್ ಸೊಪ್ಪು ತಿನ್ಬೋದು, ಪಾಲಕ್ ಸೊಪ್ಪು ಜಾಸ್ತಿ ತಿನ್ನಬೇಕು. ಮತ್ತು ರಸ್ಕು ಮತ್ತು ಇದರಿಂದ ಅದು ಹೀಟ್ ಆಗಿರೋದ್ರಿಂದ ಬಾಡಿಗೆ ಹೀಟ್ ಕೊಟ್ಟು ಚೆನ್ನಾಗಿ ಗಾಯ ಎಲ್ಲ ಒಣಗಿಸುತ್ತೆ.
ಕಾಫಿ.
ಸಾರಿ, ಕಾಫಿನೇ ಕುಡಿಯಲ್ಲ ನಾನು, ಕಾಫಿ ಟೀ ಏನೂ ಕುಡಿಯಲ್ಲ, ಅದರಲ್ಲಿ ಕಾಫಿ ಕುಡಿಯಲ್ಲ. ನಮ್ಮಮ್ಮ ಬೈದು ಬೈದು ಕೊಡ್ತಿತ್ತು, ಅದು ಸ್ಮೆಲ್ ಅಂದ್ರೇ ಆಗಲ್ಲ. ನಾನು ನನ್ನ ಪಾಪುಗೋಸ್ಕರ ನಾನು ಕಾಫಿ ಕುಡ್ದಿದ್ದು. ನೀವು ತಲೆಗೆ ಯಾವಾಗಲೂ ಥಂಡಿಗಾಲದಾಗಿರ್ಬೋದು, ಬೇಸಿಗೆ ಕಾಲ ಆಗಿರ್ಬೋದು, ನೀವು ಕಿವಿಗೆ ಕಾಟನ್ನ ಇಕ್ಕೊಳ್ಳಿ ಮತ್ತು ತಲೆ ಯಾವಾಗಲೂ ಕಟ್ಕೊಂಡಿರಿ ಗೈಸ್. ಇವಾಗ ಅಂತೂ ಬಿಡ್ರಿ, ಎಲ್ಲ ಶೋಕಿ ಯಾವುದು ಮಾಡಲ್ಲ, ಅವ್ರು ಇಷ್ಟ ಬಂದಂಗೆ ಇರ್ತಾರೆ. ಮುಂದಿನ ದಿನಗಳಲ್ಲಿ ಹೇಗೆ ಎಫೆಕ್ಟ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಮತ್ತು ಕಾಲ್ಗೆ ಶಾಕ್ಸ್ ಹಾಕೊಂಡಿರ್ರಿ, ಫ್ಯಾನ್ಗಳೆಲ್ಲ ಅಷ್ಟಾಗಿ ಇದು ಮಾಡ್ಕೊಳಕ್ಕೆ ಹೋಗಬೇಡಿ. ಸೆಕೆ ಅಂದ್ಬಿಟ್ಟು ಫ್ಯಾನೆಲ್ಲ ಹಾಕೊಂಡ್ಬಿಡ್ತೀರಾ, ನೆಕ್ಸ್ಟು ಅದು ಬಾಣಂತಿ ಸನ್ನಿ ಅಂತಾರಲ್ಲ, ಸನ್ನಿ ಅಂದರೆ ತಿಕ್ಲು ತಿಕ್ಲಂಗೆ ಆಗೋದು ಒಂದೇ ಸನ್ನಿ ಅಲ್ಲ ಗೈಸ್. ಬಾಣಂತಿ ಸನ್ನಿ ಕಿವಿ ಕಡ್ತಾ ಬರೋದು, ತಲೆ ಕಡ್ತಾ ಬರೋದು, ಸುಮ್ಮನೆ ಇದಕ್ಕಿದ್ದಂಗೆ ಕೋಲ್ಡ್ ಆಗೋದು, ಇದೆಲ್ಲ ಬಾಣಂತಿ ಸನ್ನಿ ಆಗುತ್ತೆ. ಸೊ ಅದಕ್ಕೇನೆ ನೀವು 3 ತಿಂಗಳವರೆಗೂ ಸ್ವಲ್ಪ ಕಟ್ನಿಟ್ಟಾಗಿ ಇದ್ಬಿಟ್ರೆ ಯಾವ 9 ಮಂತ್ಸು ಬೇಡ, ಯಾವ 10 ಮಂತ್ಸು ಬೇಡ, ಏನು ಬೇಡ. ಜಸ್ಟು 9 ಮಂತ್ಸ್, ಸಾರಿ, ನಾವು ಒಂದು 3 ಮಂತ್ಸು ನಾವು ಹೆಂಗಿರ್ತೀವೋ ಅದ್ರ ಮೇಲೆ ನಮ್ಮ ನೆಕ್ಸ್ಟು ನಮ್ಮ ಬಾಡಿ ಅದೇ ಥರ ನಮಗೆ ಹೆಲ್ಪ್ ಆಗುತ್ತೆ ಅಂತ ಇದು ನನ್ನ ಎಕ್ಸ್ಪೀರಿಯೆನ್ಸು. ನನಗೆ ಪಾಪು ಆಗಿದ್ದು ಬೇಸಿಗೆ ಟೈಮಲ್ಲೇ ನನಗೆ ಪಾಪು ಆಗಿದ್ದು. ಸೊ ಹಂಗಾಗಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇತ್ತು. ಮತ್ತು ಒಂದು ಆ ಟೈಮಲ್ಲಿ 2024 ಜನವರಿ 27 ನನ್ನ ಪಾಪು ಹುಟ್ಟಿದ್ದು. ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಇತ್ತು. ಒಂದು ತೊಟ್ಟು ಮಳೆ ಹನಿ ಅನ್ನೋದೇ ಇರಲಿಲ್ಲ. ಈ ಸಮ್ಮರ್ ಟೈಮಲ್ಲಿ ಒಂದು ತೊಟ್ಟು ಮಳೆ ಅನ್ನೋದೇ ಇರಲಿಲ್ಲ. 4 ಮಂತ್ಸ್ ಆದರೂ ಒಂದು ತೊಟ್ಟು ಮಳೆ ಹೋಯ್ದಿರಲಿಲ್ಲ ಗೈಸ್. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಇತ್ತು ಆ ಟೈಮಲ್ಲಿ. ಬಟ್ ಆದರೂ ನಾನು ಕಾಟನ್ ಕಿವಿಲಿಕ್ಕೊಂಡು ಮತ್ತು ಸ್ಕಾರ್ಫ್ ಹಾಕ್ಕೊಂಡು ಕಾಲ್ಗೆಲ್ಲ ಶಾಕ್ಸ್ಗಳು ಹಾಕ್ಕೊಂಡು ಮತ್ತು ಯಾವಾಗಲೂ ಒಂದು ಸ್ವೆಟರ್ನ ಹಾಕ್ಕೊಂಡು ಇದೇ ಥರ ನಾನು ಫುಲ್ಲು ಫಾಲೋ ಮಾಡಿದ್ದು. ಸೊ ಹಂಗಾಗಿ ನನಗೇನು ಅಷ್ಟೇನೂ ಆಗಲ್ಲ. ಅಷ್ಟು ಕಟ್ನಿಟ್ಟಾಗಿ ಮಾಡಿಸ್ಕೊಂಡಿದ್ರು ಒಂದು ಸ್ವಲ್ಪ ಏನಾದರೂ ಥಂಡಿ ಆಯಿತು ಅಂದರೆ ನನಗೆ ಕಿವಿ ಕಡ್ತಾ ಬರುತ್ತೆ. ಅದಕ್ಕೆ ಏನು ಮಾಡ್ತೀನಿ ಅಂದರೆ ಬಾಣಂತಿ ಸೊಪ್ಪು ಅಂತ ಬರುತ್ತೆ, ಅಂದರೆ ಕಾಳಿಂಗ ಸೊಪ್ಪು. ಇವಾಗ ಹಾವು ಬರಬಾರ್ದು ಅಂದ್ಬಿಟ್ಟೆಲ್ಲ ಒಂದು ಕಾಳಿಂಗ ಸೊಪ್ಪು ಹಾಕ್ತಾರಲ್ಲ, ಅದನ್ನು ಸ್ವಲ್ಪ ಚೆನ್ನಾಗಿ ಉಜ್ಬಿಟ್ಟು ಕಾಟನಲ್ಲಿ ಈಗ ಇಕ್ಕೊಂಡು ಕಿವಿಗೆ ಇಕ್ಕೊಂಡ್ರೆ ಝುಯ್ ಅಂತ ಅದು ಎಳೆಯುತ್ತೆ, ಫುಲ್ಲು ಶೀತ ಎಲ್ಲ ಅಲ್ಲೇ ಎಳ್ದಾಕ್ಬಿಡುತ್ತೆ. ಮತ್ತು ತಲೆನೋವು ಏನು ಬರೋದಿಲ್ಲ. ನಿಮ್ಮ ಬಾಣಂತನದಲ್ಲೂ ಅಷ್ಟೇ ಅದನ್ನು ಇಕ್ಕೊಳ್ಳಿ ನೀವು ಯಾವಾಗಲೂ ಸ್ವಲ್ಪ ಇದ್ರ ಜೊತೆ, ಸಾರಿ ಕಾಟನ್ ಜೊತೆಲಿ ಚೆನ್ನಾಗಿ ಹಿಂಗೆ ಉಜ್ಬಿಟ್ಟು ಸೇರಿಸ್ಬಿಟ್ಟು ಎರಡು ಕಿವಿಗೂ ಇಟ್ಕೊಳ್ಳಿ. ಕೈಗೂ ಕಾಲ್ಗೂ ಎಲ್ಲ ತಿಕ್ತಾರೆ. ಅದನ್ನು ತಿಕ್ಕೊಳ್ಳೋದ್ರಿಂದ ಬಾಣಂತಿ ಸನ್ನಿ ಎಲ್ಲ ಎಳ್ದಾಕುತ್ತೆ ಅಂತ ಹೇಳ್ತಾರೆ. ಇನ್ನು ಫುಡ್ಗೆ ಅಂತ ಬಂದರೆ, ಇನ್ನು ನೆಕ್ಸ್ಟು 1 ಮಂತ್ ಆದಮೇಲೆ ನಮ್ಮಮ್ಮ ನೆಕ್ಸ್ಟ್ ಅದೇ ಊಟಕ್ಕೆ ಅಂತ ಬಂದರೆ ನಮ್ಮಮ್ಮ ಪಾಲಕ್ ಸೊಪ್ಪನ್ನ ಕೊಡ್ತಾಯಿತ್ತು. ಒಂದಿನ ಬಿಟ್ಟು ಒಂದಿನ, ಅದು ಒಟ್ಟಿನಲ್ಲಿ ಎಲ್ಲದರಲ್ಲೂ ಸೊಪ್ಪಂತೂ ಇದ್ದೇ ಇರೋದು. ಒಗ್ಗರಣೆ ಎಲ್ಲ ಹಾಕ್ತಿರ್ಲಿಲ್ಲ, ಜಸ್ಟ್ ಬೇಯಿಸ್ಬಿಟ್ಟು ನನಗೆ ಕೊಡೋದು. ಎಣ್ಣೆ ಎಲ್ಲ ಜಾಸ್ತಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಕೆಮ್ಮಾಗುತ್ತೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾನು ಅದೆಲ್ಲ ಏನು ತಿಂದಿರಲಿಲ್ಲ. ಮತ್ತು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎಲ್ಲ ಏನು ಯೂಸ್ ಮಾಡಿರಲಿಲ್ಲ. ಆಮೇಲೆ ಆಮೇಲೆ ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಹೋಯ್ತು. ಅಂದರೆ ತಿನ್ನೋಕ್ಕಲ್ಲ, ಒಗ್ಗರಣೆಲಿ ಸಾಂಬಾರಿಗೆ ಕೊಡ್ತಾ ಹೋಯ್ತು. ನೆಕ್ಸ್ಟು 1 ಮಂತ್ ಆದಮೇಲೆ ಕ್ಯಾರೆಟ್ ಪಲ್ಯನ ಕೊಡೋಕೆ ಸ್ಟಾರ್ಟ್ ಮಾಡ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಗೈಸ್ ಕ್ಯಾರೆಟ್ ಪಲ್ಯ ಅಂತೂ. ಯಾಕಂದರೆ ಬಾಣಂತನ ಆಗಿರೋದ್ರಿಂದ ನಮಗೇನು ಅಷ್ಟಾಗಿ ತಿನ್ನೋಕೆ ಕೊಡೋದಿಲ್ಲ. ಸೊ ಈ ಥರ ಪಲ್ಯಗಳು ಅವು ಇವು ಸ್ವಲ್ಪ ಸೈಡ್ಸಲ್ಲಿ ತಿಂದರೆ ನಿಜ ಸಕ್ಕತ್ತಾಗಿರುತ್ತೆ ಕ್ಯಾರೆಟ್ ಪಲ್ಯ ಅಂತೂ. ಆ ಥರ ಕ್ಯಾರೆಟ್ ಪಲ್ಯನ ಮಾಡಿಕೊಟ್ಟಿತ್ತು. ಮತ್ತು ಜಾಸ್ತಿ ಮೆಣಸು ಜೀರಿಗೆಯಿಂದ ಮಾಡಿರೋ ರಸಮ್ ಕುಡಿದ್ರೆ ಇನ್ನೂ ಬೇಗ ಗಾಯಗಳೆಲ್ಲ ವಾಸಿಯಾಗುತ್ತೆ, ಮಾಗುತ್ತೆ ಅಂತ ಹೇಳ್ತಾರೆ. ಸೊ ನನಗೂ ಎಲ್ಲ ಫುಡ್ಡಲ್ಲೂ ಆಲ್ಮೋಸ್ಟು ಜೀರಿಗೆ ಮೆಣಸು ಆ್ಯಡ್ ಮಾಡಿನೇ ನಮ್ಮಮ್ಮ ಅಡುಗೆ ಮಾಡ್ತಾಯಿದ್ದಿತ್ತು. ಸೊ ನಾನು ಊಟ ನಂದು ಈ ಥರ ಇತ್ತು. ನೆಕ್ಸ್ಟು ಏನೇನು ತಿನ್ನಬಾರ್ದು ಅಂತ ಬಂದರೆ ಮಶ್ರೂಮ್ನ ತಿನ್ನಬಾರ್ದು, ಗೆಣಸನ್ನ ತಿನ್ನಬಾರ್ದು, ಮತ್ತು ಈ ಜೋಳ ಪಾಳ ಇವೆಲ್ಲ ತಿನ್ನಬಾರ್ದು. ಮತ್ತು ಇನ್ನೇನು ಹೇಳ್ತಾರೆ, ಸೇಪೆಕಾಯಿನ ತಿನ್ನಬಾರ್ದು, ಎಳವಾಗುತ್ತೆ ಅಂತ ಹೇಳ್ತಾರೆ. ಇವೆಲ್ಲ ಎಳವಾಗುತ್ತೆ ಅಂತ ಹೇಳ್ತಾರೆ. ಕಬ್ಬು ಕೂಡ ತಿನ್ನಬಾರ್ದು ಅಂತ ಹೇಳ್ತಾರೆ. ಇವೆಲ್ಲ ಪಾಪುಗೆ ಎಳವಾಗುತ್ತೆ. ಇನ್ನು ಊಟಕ್ಕೆ ಅಡುಗೆಲೆಲ್ಲ ಎಣ್ಣೆ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ನಾನೇನು ಯೂಸ್ ಮಾಡಿರಲಿಲ್ಲ, ನಾನು ಅದನ್ನೇ ನಿಮ್ಗೆ ಹೇಳ್ತಾ ಇರೋದು. ಅದನ್ನೇ ನಾನು ನಿಮಗೆ ಹೇಳ್ತಾ ಇರೋದು. ಎಣ್ಣೆ ಯೂಸ್ ಮಾಡಬಾರ್ದು, ಮತ್ತು ತೆಂಗಿನಕಾಯಿನ ಯೂಸ್ ಮಾಡಬಾರ್ದು, ಕೆಮ್ಮಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಹಸಿಮೆಣ್ಸಿನ್ಕಾಯಿ ಅಂತೂ ಯೂಸ್ ಮಾಡಲೇಬಾರ್ದು. ಹಸಿಮೆಣ್ಸಿನ್ಕಾಯಿ ಬದಲು ಅಟ್ಲೀಸ್ಟ್ ನಿಮ್ಗೆ ಬೇಕೇ ಬೇಕು ಅಂತಂದರೆ ಒಣಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೊಬೋದು. ಈ ಥರ ಇತ್ತು. ಗೆಣಸು ತಿನ್ನಬಾರ್ದು, ಜೋಳ ತಿನ್ನಬಾರ್ದು, ಇವೆಲ್ಲ ತಿನ್ನಬಾರ್ದು ಗೈಸ್. ಮತ್ತು ಮಶ್ರೂಮ್ನ ತಿನ್ನಬಾರ್ದು. ನಾನಂತೂ ಎಲ್ಲರೂ ಹೇಳ್ತಿದ್ರು 9 ತಿಂಗಳಾದ್ಮೇಲೆ ತಿನ್ಬೋದು ತಿನ್ಬಾರ್ದು ಅಂತ. ಸೀರಿಯಸ್ ಆಗಿ ನಾನಂತೂ 1.5 ವರ್ಷ ನಾನು ಏನು ಇವಿಷ್ಟರಲ್ಲಿ ನಾನು ಯಾವುದು ತಿಂದಿರಲಿಲ್ಲ. ತಿನ್ಬೋದು ಅಂತ ಹೇಳಿದ್ರು ಇಲ್ಲ, ನಾನು ನಮ್ಮಮ್ಮನ ಒಂದ್ಸತಿ ಕೇಳ್ತೀನಿ ಅಂದ್ಬಿಟ್ಟು ಬೇಡ, ತಿನ್ನೋದು ಲಾಸ್ಟ್ವರೆಗೂ ಇದ್ದೇ ಇರುತ್ತೆ. ಇವಾಗ ಪಾಪುಗೆ ಹುಷಾರಿಲ್ಲ ಅಂದರೆ ನಾವೇ ನೋಡಬೇಕಾ? ಮತ್ತು ನಮಗೆ ಒಂಥರ ಕಳ್ ಕಿತ್ತು ಬಂದಂಗೆ ಆಗುತ್ತಾ, ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅವ್ರನ್ನ ಅಳ್ಳಾಡೋದು ನೋಡೋದು, ಮಾತು ಬರಲ್ಲ, ಏನೂ ಇಲ್ಲ. ಸೊ ಹಂಗಾಗಿ ನಾನಂತೂ ಏನೂ ತಿಂದಿರಲಿಲ್ಲ. ಇಷ್ಟೇ ಚೆನ್ನಾಗಿ ನನ್ನ ಬಾಣಂತನನ ನಾನು ಮಾಡಿಸ್ಕೊಂಡೆ. ನಮ್ಮಮ್ಮ ಅಂತೂ ಸಕ್ಕತ್ತಾಗಿ ನೋಡ್ಕೊಂತು ಗೈಸ್. ಒಂದು ಸ್ವಲ್ಪ ನಾನು ಏನು ಅದು ಬೇಡ, ನನಗೆ ಇದು ಬೇಡ, ಆ ಥರ ಎಲ್ಲ ನಾನು ಏನೂ ಹೇಳಲಿಲ್ಲ. ನಾನೇ ಕೇಳಿ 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 ನನಗೆ ಅಮ್ಮ ಬಾಣ್ತನದಲ್ಲಿ ಇನ್ನು ಹೆಂಗಿತ್ತು, ಹೆಂಗೆ ಮಾಡಬೇಕು, ಹಳೆ ಕಾಲದ ಬಾಣ್ತನ ಮಾಡು, ಹಳೆ ಕಾಲದ ಬಾಣ್ತನ ಮಾಡು ಅಂತ ಕೇಳಿ ಕೇಳಿ ಮಾಡಿಸ್ಕೊಂಡೆ. ಸೊ ಹಂಗಾಗಿ ದೇವ್ರ ದಯೆಯಿಂದ ನನ್ನ ಪಾಪು ಆಗಿರ್ಬೋದು, ನನಗಾಗಿರ್ಬೋದು, ಒಂದು ಕಿಂಚಿತ್ತು ಗಾಯದಿಂದನೂ ಸಹ ನಮಗೆ ದೇವ್ರ ದಯೆಯಿಂದ ಏನೂ ಆಗಿಲ್ಲ. ಯಾಕೆಂದರೆ ನಾನು ಹಂಗೆ ಫಾಲೋ ಮಾಡ್ಕೊಂಡು ಬಂದೆ. ಓಕೆ, ಪಾಪುಗೆ ಏನೇನು ಕೊಡಬೇಕು, ಯಾವಾಗ ಸ್ಟಾರ್ಟ್ ಮಾಡಬೇಕು ಅನ್ನೋದಾದರೆ ಆಫ್ಟರ್ 5 ಮಂತ್ಸು ಸ್ವಲ್ಪ ಸ್ವಲ್ಪನೇ ಕೊಡ್ತಾ ಹೋಗಬೇಕು. ಏನೇನು ಎತ್ತ ಅಂತ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ನಿಮಗೆ ಹೆಲ್ಪ್ಫುಲ್ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಮತ್ತೆ ಇದೇ ಥರ ವಿಡಿಯೋಗಳೊಂದಿಗೆ ಸಿಗ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸುಮಾರು ಜನ ಬರ್ತಾರೆ, ವಿಡಿಯೋ ನೋಡ್ತಾರೆ ಗೈಸ್, ಯಾರು ಸಬ್ಸ್ಕ್ರೈಬೇ ಮಾಡಲ್ಲ, ಜಸ್ಟ್ ಹಂಗೆ ಬಂದು ವಿಡಿಯೋ ನೋಡ್ತಾರೆ. ಪ್ಲೀಸ್ ದಯವಿಟ್ಟು ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಪಾರ್ಟ್ 2ನಲ್ಲಿ ಸಿಗ್ತೀನಿ. Thank you so much for watching. Bye bye guys.